ಸೂಪರ್ ನ್ಯಾಚುರಲ್ ಹೀರೋಯಿಸಂನ ಕಾಲ ಮುಗೀತು ಅಂತ ಅನಿಸ್ತದೆ
ಇಲ್ಲ ನೋಡಿ, ಇನ್ನು ಮುಂದೆ
ಇಲ್ವಾ? <laughs>
ಇರುತ್ತೆ, ಎಲ್ಲವೂ ಇರುತ್ತೆ.
ಅಲ್ಲ, ಸೂಪರ್ ನ್ಯಾಚುರಲ್ ಹೀರೋಯಿಸಮ್ ನಾ ಹೇಳೋದು ಈ ಮಚ್ಚ ಹಿಡ್ಕೊಂಡು 23 ಜನ ನೋಟ ಅದು ಇರುತ್ತೆ.
ಇರುತ್ತೆ, ಎಲ್ಲ ರೀತಿಯ ಕಥೆಗಳು ಜನರಿಗೆ ಬೇಕು.
ಹ್ಞೂ
ಸೊ ಈ ಒಂದು ಸೀಸನ್ ಅದು ನಮ್ಮಲ್ಲೇ ದೊಡ್ಡ ಹೀರೋಗಳು ಮಾಡುವಂಥ ಕಮರ್ಷಿಯಲ್ ಫಿಲ್ಮ್ಗಳು ಹಿಟ್ ಆಗುತ್ತೆ. ಸೇಮ್ ಟೈಮ್ ಒಂದು ಸು ಫ್ರಮ್ ಸೋ ಥರದ್ದು ಆಗುತ್ತೆ. ಒಂದು ಕಾಂತಾರನೂ ಆಗ್ಬೋದು, KGF, ಎಲ್ಲ ಯಾವುದಕ್ಕಾದ್ರೂ ಸಂಬಂಧ ಇದೆಯಾ? ಒಂದು KGFಗೆ, ಒಂದು ಕಾಂತಾರಕ್ಕೆ, ಒಂದು ಚಾರ್ಲಿಗೆ, ಅಥವಾ ಯಾವುದಕ್ಕೂ ಸಂಬಂಧ ಇಲ್ಲ.
ಇಲ್ಲ, ಒಂದು ಹೌದು ಹೌದು, ಒಂದೊಂದು ಒಂದೊಂದು ದಿಕ್ಕಿನ ಜಾನರ್. ಹ್ಞೂ
ಸೊ ನಿಮಗೆ ಎಲ್ಲ ರೀತಿಯ ಸಿನಿಮಾಗಳನ್ನ ನೋಡುವಂಥ ಜನರಿದ್ದಾರೆ. ಇದು ಯಾಕೆ ಕನ್ನಡ ಚಿತ್ರರಂಗ 80s golden ಎರಾ ಅಂತ ಅಂದ್ಕೊಂಡು ಯಾಕೆ ಕರೀತಾರೆ 70s 80s ಅಂತಂದರೆ, ಎಲ್ಲ ರೀತಿಯ ಆಡಿಯನ್ಸಿಗೆ ಟ್ರೀಟ್ ಮಾಡ್ತಾಯಿದ್ರು.
ಹ್ಞೂ
BV ಕಾರಂತರು ಫಿಲ್ಮ್ ಮಾಡ್ತಾಯಿದ್ರು, ಕಾರ್ನಾಡರು ಫಿಲ್ಮ್ ಮಾಡ್ತಾಯಿದ್ರು.
ಎಸ್,
ಸೊ ನಿಮಗೆ ಕಮರ್ಷಿಯಲ್ ಡೈರೆಕ್ಟರ್ಸ್ಗಳಿದ್ದರು, ಕಂಟೆಂಪ್ರರಿ ಇದ್ದರು.
ಹ್ಞೂ
ನಿಮಗೆ ಎರಡೂ ಕಮರ್ಷಿಯಲ್ ಮತ್ತು ಕಂಟೆಂಟ್ ಎರಡನ್ನು ತೊಗೊಂಡು ಹೋಗುವಂಥ ನಾಗಾಭರಣ ಥರದಂಥ ನಿರ್ದೇಶಕರಿದ್ದರು.
ಕರೆಕ್ಟ್. ಹ್ಞೂ ಹ್ಞೂ
ಎಂತೆಂಥ ನಿಮಗೆ ಎಕ್ಸ್ಟ್ರೀಮ್ ಕಂಟೆಂಟು ಎಕ್ಸ್ಟ್ರೀಮ್ ಕಮರ್ಷಿಯಲ್ ಮಾಡುವಂಥ ಶಂಕರ್ನಾಗ್ ಅಂತವರಿದ್ದರು.
ಹೌದು ಹೌದು.
ಸೊ ನಾವು ಇನ್ನೇನು ಹೇಳಬೇಕು ಅಂದರೆ, ನಿಮ್ಗೆ ಎಲ್ಲ ರೀತಿಯಾದಂತಹ ಟೆಕ್ನಿಷಿಯನ್ಸ್ ಇದ್ದರು, ಡೈರೆಕ್ಟರ್ಸ್ ಇದ್ದರು, ರೈಟರ್ಸ್ ಇದ್ದರು, ಆರ್ಟಿಸ್ಟ್ಗಳಿದ್ರು. ಯಾವುದಕ್ಕೆ ಬೇಕು ನಿಮಗೆ? ನೀವು ಕೂತ್ಕೊಂಡು ವಾರ್ಡ್ರೋಬಲ್ಲಿ ಸೆಲೆಕ್ಟ್ ಮಾಡಿದ್ರೆ ಸೆಲೆಕ್ಟ್ ಮಾಡ್ಬೋದಿತ್ತು.
ಹ್ಞೂ
ಓಕೆ, ಈ ಕತೆಗುರು ಇವ್ರು ಹೀರೋ, ಇವರು ಒಬ್ಬರು ಪ್ರೊಡ್ಯೂಸರ್ ಮಾಡ್ಬೋದಿತ್ತು, ಇವ್ರು ಡೈರೆಕ್ಟ್ ಮಾಡ್ಬೋದು, ಇವರು ಆ್ಯಕ್ಟ್ ಮಾಡಲಿ, ಇವ್ರು ಹೀರೋಯಿನ್, ಇವ್ರು ಹಿಂಗೆ ಹಿಂಗೆ ಅಂತ.
ಕರೆಕ್ಟ್.
ಅಂಬರೀಷ್ ಅಣ್ಣ ಒಂದು ಮಸಣದ ಹೂವು ಅನ್ನೋ ಫಿಲ್ಮಲ್ಲೂ ಆ್ಯಕ್ಟ್ ಮಾಡ್ತಿದ್ರು, ಇನ್ನೊಂದು ಯಾವುದೋ ಒಂದು ಭಯಂಕರ ಆ್ಯಕ್ಷನ್ ಪಿಕ್ಚರಲ್ಲೂ ಮಾಡ್ತಿದ್ರು.
ಹ್ಞೂ ಆ್ಯಕ್ಷನ್ ಪಿಕ್ಚರಲ್ಲಿ ಮಾಡ್ತಿದ್ರು. ಹೌದು ಹೌದು. ಹ್ಞೂ ಹೌದಲ್ವಾ?
ಪ್ರಭಾಕರ್ ಅವರೇ ಎಷ್ಟು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ರು, ಇಮೋಷನಲ್ ಕ್ಯಾರೆಕ್ಟರ್ಗಳು ಮಾಡ್ತಾ ಇದ್ರು.
ಹ್ಞೂ ಹೌದು ಹೌದು. ಯಪ್ಪ, ಅವ್ರದ್ದೊಂದು
ಬಂದು ಈಚೆ ಕಟ್ ಮಾಡಿದ್ರೆ ಎಕ್ಸ್ಟ್ರೀಮ್ ಫೈಟಿಂಗ್ ಸಿನಿಮಾಗಳು ಮಾಡ್ತಾರೆ, ಆಕ್ಷನ್ ಮಾಡ್ತಾರೆ.
ಆ ಕರುಳಿನ ಕೂಗು ಅಂತ ಒಂದು ಸಿನಿಮಾ ಇತ್ತು ರೀ ಅವ್ರದ್ದು.
ಮತ್ತೆ
ನಮ್ಮ ಮನೆ ಮಂದಿ ಎಲ್ಲ ಕೂತ್ಕೊಂಡು ಆಡ್ತಿದ್ರು ಅದನ್ನು ನೋಡ್ತಾ ನೋಡ್ತಾ.
ಸೊ ಆ ಎಕ್ಸ್ಟ್ರೀಮ್ಸ್ ಇದ್ದು ಇವತ್ತೇನಾಗಿದೆ, ಸ್ವಲ್ಪ ಎಲ್ಲ ಒಂದ್ ಸೈಡ್ ಹೋಗಿದ್ದೀವಲ್ಲ ಅದಕ್ಕೆ.
ಹೌದು ಹೌದು. ಹ್ಞೂ
ಹಾಗಾಗಿ ಜನರಿಗೆ ಎಲ್ಲವೂ ಬೇಕು.
ಹ್ಞೂ
Commercial film part of cinema.
ಹ್ಞೂ ಹೌದು, ಕರೆಕ್ಟ್ ಕರೆಕ್ಟ್.
ನೀವು ಒಂದು ಎಕ್ಸ್ಟ್ರೀಮ್ ಒಂದು ಹೀರೋಯಿಸಮ್ ಬೇಕು ಇವತ್ತೊಬ್ಬಂಗೆ, ತನಗೆ ಮಾಡೋಕ್ಕಾಗಲ್ಲ ಅನ್ನೋದನ್ನ ನೋಡಬೇಕು ಅವನಿಗೆ.
ಹಾಂ, Okay, correct.
ಅದು ತುಂಬ ಒಳ್ಳೆಯ ವಿಷಯನ ಚಂದ ಮಾಡಿ ಮಾಡ್ಬೋದು. ಅದನ್ನು
ರುಕ್ಮಿಣಿ ಅವರ ಇದುವರೆಗೂ ಕರಿಯರ್ನ ದೊಡ್ಡ ಚಾನ್ಸ್, ದೊಡ್ಡ ಅವಕಾಶ, ದೊಡ್ಡ What next?
ಡೆಫಿನೆಟ್ಲಿ. Next
ದೊಡ್ಡ ಲಿಸ್ಟ್ ಇದೆ ಅವ್ರದ್ದು.
ಹೌದಾ?
ಅಯ್ಯೋ, ಅನೌನ್ಸ್ ಆಗ್ತಾನೆ ಇದೆಯಲ್ಲ ಒಂದೊಂದಾಗಿ.
ಅದೇ ಇದು ಗೊತ್ತಿಲ್ಲ ಸರ್, ಬಟ್ ಇದು ಇಲ್ಲಿವರೆಗೂ this was my biggest opportunity. ಇದೇ ದೊಡ್ಡ ಅವಕಾಶ ನನಗೆ.
ಎಸ್.
ಸೊ ಆ್ಯಂಡ್ ಈ ಪಿಕ್ಚರಿಂದ ನಾನು ತುಂಬ ಕಲ್ತಿದ್ದೀನಿ, ತುಂಬ ಬೆಳೆದಿದ್ದೀನಿ ಒಬ್ಳು ನಟಿಯಾಗಿ.
ಹ್ಞೂ ನಿಮ್ಗೆ ಲ್ಯಾಂಗ್ವೇಜಸ್ ಯಾವ್ದಾವ್ದು ಬರುತ್ತೆ?
ಸರ್
ಲ್ಯಾಂಗ್ವೇಜಸ್ ಯಾವ್ದಾವ್ದು ಬರುತ್ತೆ?
English, Kannada, Hindi, ಹಾಂ, Tamil ಸ್ವಲ್ಪ, ತೆಲುಗು ಸ್ವಲ್ಪ.
Okay okay, English, Kannada, Hindi ಆಯಿತು. Then okay okay, ಬೇರೆ ಬೇರೆ ಭಾಷೆಗಳಿಂದ ಅವಕಾಶಗಳು, ಆಫರ್ಗಳು?
ತಮಿಳಲ್ಲಿ 2 ಪಿಕ್ಚರ್ ಈ ವರ್ಷನೇ ರಿಲೀಸ್ ಆಗಿದ್ದು, ವಿಜಯ್ ಸೇತುಪತಿ ಅವ್ರ ಜೊತೆಗೆ ಮತ್ತು ಶಿವಕಾರ್ತಿಕೇಯನ್ ಅವ್ರ ಜೊತೆಗೆ.
ಎಸ್. ಹಾಂ.
ತೆಲುಗು
ಹ್ಞೂ ಇದಾದಮೇಲೆ ಟ್ರೇಲರ್ ನೋಡಿದ ಮೇಲೆ?
ಗೊತ್ತಿಲ್ಲ ಸರ್, ನೋಡೋಣ.
<laughs>
ಅಂದರೆ ಇವಾಗ ಫುಲ್ ಫೋಕಸ್ ಬರೀ ಕಾಂತಾರದಲ್ಲೇ ಇದೆ, ಸೊ ಅದಾದ್ಮೇಲೆ ನೋಡೋಣ.
ಹಾಂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.